ನಮಸ್ಕಾರ ವೀಕ್ಷಕರೇ, ನಾನು ರಶ್ಮಿ, rashmi kitchen ಟಿವಿಗೆ ಸ್ವಾಗತ.
ಅತಿ ಸುಲಭವಾಗಿ ಬೇರೆಯವರ ಸಹಾಯ ಇಲ್ದೇನೆ ಕರ್ಜಿಕಾಯಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆಗೆ ಒಂದು ಚಮಚದಷ್ಟು ತುಪ್ಪನ ಹಾಕಿದ್ದೀನಿ. ತುಪ್ಪ ಕರಗಿದ ನಂತರ ಕಾಲು ಕಪ್ನಷ್ಟು ಸಣ್ಣ ರವೆಯನ್ನು ಹಾಕಬೇಕು. ನಾರ್ಮಲಾಗಿ ಉಪ್ಪಿಟ್ಟಿಗೆ ಬಳಸುವಂಥ ರವೆನೇ ಬಳಸಿರೋದು, ಚಿರೋಟಿ ರವೆ ಬಳಸೋ ಅವಶ್ಯಕತೆ ಏನಿಲ್ಲ. ರವೆ ಅರಳುವರೆಗೂ ಹುರಿದ್ರೆ ಸಾಕು, ಒಂದು ಘಮ ಬರುವವರೆಗೆ ಹುರಿಬೇಕು. ರವೆ ಚೆನ್ನಾಗಿ ಹುರಿದು ಅರಳಿದ ನಂತರ ಬಿಳಿ ಬಣ್ಣಕ್ಕೆ ಬರುತ್ತೆ ಸ್ವಲ್ಪ, ಅಲ್ಲಿವರೆಗೂ ಹುರಿದ್ರೆ ಸಾಕಾಗುತ್ತೆ. ಇವಾಗ ಸ್ಟವ್ನ ಆಫ್ ಮಾಡಿಬಿಟ್ಟು ರವೆನ ತಣ್ಣಗಾಗೋದಕ್ಕೆ ಬಿಡಬೇಕು. ಬಿಸಿ ಇರುವಾಗಲೇ ಬಳಸೋ ಹಾಗಿಲ್ಲ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಒಂದೂವರೆ ಕಪ್ನಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಒಂದೂವರೆ ಕಪ್ನಷ್ಟು ಸಕ್ಕರೆ ಸಾಕಾಗುತ್ತೆ ನಾನು ಬಳಸಿರೋ ಅಳತೆಗೆ. ಮುಂದೆ ಹೇಳ್ತೀನಿ ಯಾವ್ದಾವ್ದಕ್ಕೆ ಇಷ್ಟಿಷ್ಟು ಹಾಕಬೇಕು ಅಂತ. ಇವಾಗ ಸಕ್ಕರೆನ ಚೆನ್ನಾಗಿ ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಬೇಕು, ಸ್ವಲ್ಪನೂ ಸಹ ಸಕ್ಕರೆ ಉಳಿಬಾರ್ದು. ಇವಾಗ ಮಿಕ್ಸಿಂಗ್ ಮಾಡ್ಕೊಂಡಿರ್ತಕ್ಕಂಥ ಸಕ್ಕರೆನ ಒಂದು ಬೌಲಿಗೆ ತೆಗಿತಾ ಇದ್ದೀನಿ. ಇದಕ್ಕೆ ಎರಡು ಕಪ್ನಷ್ಟು ತುರಿದಿರ್ತಕ್ಕಂಥ ಒಣ ಕೊಬ್ಬರಿನ ಹಾಕ್ತಾ ಇದ್ದೀನಿ. ಹಾಗೆ ಮುಕ್ಕಾಲು ಕಪ್ನಷ್ಟು ಪುಟಾಣಿ ಅಥವಾ ಹುರ್ಗಡ್ಲೆನ ಹಾಕ್ತಾ ಇದ್ದೀನಿ. ಹಾಗೆ ಐದು ಬಾದಾಮ್, ಐದು ಗೋಡಂಬಿ, ಹಾಗೆ ಹುರಿದಿರ್ತಕ್ಕಂಥ ರವೆನ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಬಳಸಿರೋ ಅಳತೆಯಲ್ಲಿ ಎರಡು ಕಪ್ನಷ್ಟು ಒಣ ಕೊಬ್ಬರಿ ತುರಿ, ಮುಕ್ಕಾಲು ಕಪ್ನಷ್ಟು ಪುಟಾಣಿ ಅಥವಾ ಹುರ್ಗಡ್ಲೆ, ಕಾಲು ಕಪ್ನಷ್ಟು ರವೆ, ಎಲ್ಲ ಅಳತೆನ ಸೇರಿಸಿದೆ ಆದರೆ ಮೂರು ಕಪ್ನಷ್ಟು ಆಗುತ್ತೆ. ಅದಕ್ಕೆ ಅರ್ಧದಷ್ಟು ಸಕ್ಕರೆನ ಬಳಸಿರೋದು, ಅಂದರೆ ಒಂದೂವರೆ ಕಪ್ನಷ್ಟು ಸಕ್ಕರೆ ಪ್ರಮಾಣ ಕರೆಕ್ಟಾಗಿ ಆಗುತ್ತೆ. ಮೀಡಿಯಮ್ ಸ್ವೀಟ್ ಇಷ್ಟಪಡೋರು ಒಂದೂವರೆ ಕಪ್ನಷ್ಟು ಹಾಕೊಳ್ಳಿ. ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಿದ್ರೆ ಇನ್ನೊಂದೆರಡು ಸ್ಪೂನ್ ಸಕ್ಕರೆನ ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ಹಾಕ್ಕೊಳ್ಬೋದು. ಇವಾಗ ಪೌಡ್ರ್ ಮಾಡ್ಕೊಂಡಿರ್ತಕ್ಕಂಥ ರವೆ, ಪುಟಾಣಿ ಅಥವಾ ಹುರ್ಗಡ್ಲೆ ಹಾಗೆ ಕೊಬ್ಬರಿ ತುರಿನ ಈ ಸಕ್ಕರೆಯ ಬೌಲಿಗೆ ಹಾಕ್ತಾ ಇದ್ದೀನಿ. ಕಾಲು ಕಪ್ನಷ್ಟು ತುರಿದಿರ್ತಕ್ಕಂಥ ಒಣ ಕೊಬ್ಬರಿನ ಈ ರೀತಿ ಮೇಲ್ಗಡೆ ಹಾಕ್ತಾ ಇದ್ದೀನಿ. ಹಾಗೆ ಮೂರಿಂದ ನಾಲ್ಕು ಏಲಕ್ಕಿನ ಪುಡಿ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಹಾಗೆ ಚಿಟಿಕೆಯಷ್ಟು ನಟ್ಮೆಗ್ ಅಥವಾ ಜಾಕಾಯಿ ಪೌಡ್ರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಕಲಿಸ್ಬೇಕಾದ್ರೆ ಸ್ವಲ್ಪ ಸಕ್ಕರೆ ಜಾಸ್ತಿ ಐತೇನೋ ಅಂತ ಅನ್ನಿಸ್ಬೋದು, ಆದರೆ ಮಿಕ್ಸ್ ಮಾಡ್ತಾ ಮಾಡ್ತಾ ಸಕ್ಕರೆ ಮತ್ತು ಈ ಕೊಬ್ಬರಿ ಮಿಶ್ರಣ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ರವೆನ ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕೋದಕ್ಕೆ ಹೋಗಬಾರ್ದು. ಅದು ಒಂದು ಬೈಂಡಿಂಗ್ಗೋಸ್ಕರ ಹಾಕ್ತಿರೋದು. ತುಪ್ಪದಲ್ಲಿ ಹುರಿದ್ಬಿಟ್ಟು ಮಿಕ್ಸಿ ಜಾರಲ್ಲಿ ಪೌಡ್ರ್ ಮಾಡ್ಕೊಳ್ಳೋದ್ರಿಂದ ರವೆ ಹಾಕಿರೋದು ಟೇಸ್ಟ್ ಗೊತ್ತಾಗೋದಿಲ್ಲ ಅಷ್ಟೊಂದು. ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ, ಅದಕ್ಕೆ ಕೈಯಿಂದ ಅಲ್ಲಲ್ಲಿ ಗಂಟುಗಳಿದ್ರೆ ಅದನ್ನೆಲ್ಲ ಒಡೆದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಡ್ರೈ ನಟ್ಸ್ ಕಂಪ್ಲೀಟ್ಲಿ ಆಪ್ಷನಲ್ ಇದೆ, ಬೇಕಿದ್ರೆ ಹಾಕ್ಬೋದು. ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹಾಕಿರೋದು. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ, ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಕರ್ಜಿಕಾಯಿಗೆ ಬೇಕಾಗಿರ್ತಕ್ಕಂಥ ಫಿಲ್ಲಿಂಗ್ ಅಥವಾ ನಮ್ಮ ಕಡೆ ಸೂಗಿ ಅಂತ ಕರಿತೀವಿ, ಇದನ್ನು ರೆಡಿಯಾಗಿದೆ. ಇವಾಗ ಕರ್ಜಿಕಾಯಿ ಪದರು ಅಂದರೆ ಹೊರಗಡೆ ಲೇಯರ್ ಮಾಡ್ಕೊಳ್ಳಿಕ್ಕೆ ಹಿಟ್ಟನ್ನು ಕಲಸ್ಕೊಳ್ಬೇಕಾಗತ್ತೆ. ಎರಡು ಕಪ್ನಷ್ಟು ಮೈದಾ ಹಿಟ್ಟನ್ನು ಜರಡಿ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಹಿಟ್ಟನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ, ಯಾಕಂದರೆ ಎಲೆ ಲಟ್ಟಿಸ್ಬೇಕಾದ್ರೆ ಬೇಕಾಗತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಎರಡು ಚಮಚದಷ್ಟು ತುಪ್ಪನ ಹಾಕ್ತಾ ಇದ್ದೀನಿ. ತುಪ್ಪ ಆದಷ್ಟು ಕರಗಿಸಿರೋದನ್ನು ಹಾಕಿ, ಗಟ್ಟಿ ತುಪ್ಪ ಹಾಕಿದರೆ ಚೆನ್ನಾಗಿ ಬರೋದಿಲ್ಲ.
ಎರಡು ಚಮಚದಷ್ಟು ತುಪ್ಪ ಸಾಕಾಗಲಿಲ್ಲ, ಅದಕ್ಕೆ ಇನ್ನೂ ಎರಡು ಚಮಚದಷ್ಟು ಹಾಕ್ತಾ ಇದ್ದೀನಿ. ಮುಷ್ಟಿಯಲ್ಲಿ ಹಿಟ್ಟನ್ನು ಕಟ್ ನೋಡಿದರೆ ಚೆನ್ನಾಗಿ ಬೈಂಡ್ ಆಗಬೇಕು, ಹಾಗೆ ಒಡೆದ್ರೆ ಉದುರೋಗ್ಬಿಡ್ಬೇಕು ಈಸಿಯಾಗಿ. ಆದರೆ ಮೊದಲು ಎರಡು ಚಮಚ ಹಾಕಿದಾಗ ಸ್ವಲ್ಪ ಹಿಟ್ಟು ಉದುರುದ್ರಾಗಿತ್ತು, ಅದಕ್ಕೆ ಇನ್ನೂ ಎರಡು ಸ್ಪೂನಷ್ಟು ಹಾಕಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ನಷ್ಟು ಹಾಲನ್ನು ಹಾಕಿಬಿಟ್ಟು ಹಿಟ್ಟನ್ನು ಚೆನ್ನಾಗಿ ಕಲಸ್ಕೊಳ್ತಾ ಇದ್ದೀನಿ. ಸೆಮಿ ಸಾಫ್ಟಾಗಿ ಕಲಸ್ಕೊಳ್ಬೇಕು, ಜಾಸ್ತಿ ಚಪಾತಿ ಹಿಟ್ಟಿನ ಹದಕ್ಕೂ ಲೂಸ್ ಆಗಿರಬಾರ್ದು, ಹಾಗೆ ತುಂಬ ಗಟ್ಟಿಯಾಗೂ ಇರಬಾರ್ದು. ಹಾಲು ಹಾಕ್ಬಿಟ್ಟು ನಾದೋದ್ರಿಂದ ಏನಾಗುತ್ತೆ, ಕರ್ಜಿಕಾಯಿ ನಾಲ್ಕೈದು ದಿವಸ ಮಾಡಿಟ್ರೂ ಕೂಡ ಗಟ್ಟಿ ಆಗೋದಿಲ್ಲ, ಸಾಫ್ಟಾಗಿರುತ್ತೆ. ಒಂದು ಬೌಲಲ್ಲಿ ಸ್ವಲ್ಪ ಹಾಲನ್ನು ಸ್ಪ್ರೆಡ್ ಮಾಡಿಬಿಟ್ಟು ಕಲಸಿರ್ತಕ್ಕಂಥ ಹಿಟ್ಟನ್ನು ಇಟ್ಟು ಮೇಲ್ಗಡೆ ಇನ್ನೊಂದು ಸ್ಪೂನಷ್ಟು ಹಾಲನ್ನು ಹಾಕ್ಬಿಟ್ಟು ಚೆನ್ನಾಗಿ ಸವರಿ ಹದಿನೈದು ನಿಮಿಷ ಹಿಟ್ಟನ್ನು ನೆನೆಯೋದಕ್ಕೆ ಬಿಡಬೇಕು. ತಕ್ಷಣಕ್ಕೆ ಮಾಡೋದ್ರಿಂದ ಹಿಟ್ಟು ಸಾಫ್ಟಾಗಿರೋದಿಲ್ಲ. ಹದಿನೈದು ನಿಮಿಷ ನೆನೆಸ್ಬಿಟ್ಟು ಮಾಡಿದರೆ ಸಾಕಾಗುತ್ತೆ, ಜಾಸ್ತಿ ನೆನೆಸೋದೇನು ಬೇಡ. ಕರ್ಜಿಕಾಯಿ ಒಡಿಬಾರ್ದು, ಅಂದರೆ ಎಲೆಯಲ್ಲಿ ಸೋಗಿನ ತುಂಬಿದ ನಂತರ ಎಡ್ಜಸ್ ಎಲ್ಲ ಚೆನ್ನಾಗಿ ಸೀಲ್ ಮಾಡಬೇಕು ಅಂತ ಈ ರೀತಿ ಒಂದು ಕಡ್ಡಿ ಏನಾದರೂ ಬೇಕಾಗತ್ತೆ. ಬೇಕಿದ್ರೆ ಇಯರ್ಬಡ್ಸನ್ನು ಸಹ ಬಳಸ್ಬೋದು, ಆದರೆ ನನಗೆ ಇಯರ್ಬಡ್ಸ್ ಅಷ್ಟೊಂದು ಕನ್ವೀನಿಯೆಂಟ್ ಆಗೋದಿಲ್ಲ. ಅದಕ್ಕೆ ನಾನು ಯಾವಾಗಲೂ ಈ ರೀತಿ ಒಂದು ಬೇವಿನ ಕಡ್ಡಿನೋ ಅಥವಾ ಕರಿಬೇವಿನ ಕಡ್ಡಿನೋ ತೊಗೊಂಡ್ಬಿಟ್ಟು ಅದಕ್ಕೆ ಈ ಹತ್ತಿ ಅಥವಾ ಕಾಟನನ್ನು ಬಳಸ್ಬಿಟ್ಟು ಅದಕ್ಕೆ ಒಂದು ದಾರನ ಕಟ್ಟಿ ಈ ರೀತಿ ಬಳಸೋದು. ನಿಮಗೆ ಬೇಕಿದ್ರೆ ಇಯರ್ಬಡ್ಸ್ ಈಸಿ ಆದರೆ ಅದನ್ನು ಸಹ ಬಳಸ್ಕೊಳ್ಬೋದು. ಇದು ಫಿಲ್ಲಿಂಗ್ ಓಪನ್ ಆಗಬಾರ್ದು ಅಂತ ಬಳಸಿರೋದು. ಇವಾಗ ಕಾಲು ಕಪ್ನಷ್ಟು ಹಾಲಿಗೆ ಚಿಟಿಕೆಯಷ್ಟು ಮೈದಾ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಫಿಲ್ಲಿಂಗ್ ಓಪನ್ ಆಗಬಾರ್ದು ಅಂತ ಎಡ್ಜಸನ್ನು ಸೀಲ್ ಮಾಡಲಿಕ್ಕೆ ಬಳಸ್ತಾ ಇರೋದು ಇದನ್ನು. ಹಾಲು ಮತ್ತು ಹಿಟ್ಟಿನ ಸ್ಲರಿ ರೆಡಿ ಮಾಡ್ಕೊಂಡಿದ್ದಾಗಿದೆ ಎಡ್ಜಸನ್ನು ಸೀಲ್ ಮಾಡಲಿಕ್ಕೆ. ಇವಾಗ ಹದಿನೈದು ನಿಮಿಷದ ನಂತರ ಹಿಟ್ಟು ಕೂಡ ಚೆನ್ನಾಗಿ ನೆಂದ್ಬಿಟ್ಟು ಸಾಫ್ಟಾಗಿ ಬಂದಿದೆ. ಚಿಕ್ಕ ಚಿಕ್ಕ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಬೇಕು. ಚಿಕ್ಕ ಚಿಕ್ಕದು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು, ಯಾಕಂದರೆ ಎಲೆ ಲಟ್ಟಿಸ್ಬೇಕಾದ್ರೆ ಎಡ್ಜಸ್ ಎಲ್ಲ ಜಾಸ್ತಿ ಉಳ್ಕೊಂಡ್ಬಿಡುತ್ತೆ. ಅದಕ್ಕೆ ಚಿಕ್ಕದಾಗಿ ಮಾಡಿಕೊಂಡ್ರೆ ಎಡ್ಜಸ್ಸು ಕೂಡ ಕಡಿಮೆ ಬರುತ್ತೆ. ತುಂಬಾ ತೆಳುವಾಗಿ ಲಟ್ಟಿಸ್ಕೊಳ್ಬೇಕು. ನೋಡ್ತಾ ಇರ್ಬೋದು ಎಷ್ಟು ತೆಳುವಾಗಿ ಲಟ್ಟಿಸಿದ್ದೀನಿ ಅಂತ. ಪೂರ್ತಿ ಪೇಪರ್ ಅಷ್ಟು ತೆಳುವಾಗಿರಬೇಕು. ನೋಡ್ತಾ ಇರ್ಬೋದು ಎಷ್ಟು ಟ್ರಾನ್ಸ್ಪರೆಂಟ್ ಆಗಿ ಎಷ್ಟು ತೆಳುವಾಗಿ ಬಂದಿದೆ ಅಂತ. ತೆಳುವಾಗಿ ಲಟ್ಟಿಸಿದ್ರೆ ಕರ್ಜಿಕಾಯಿ ಹದಿನೈದು ಇಪ್ಪತ್ತು ದಿವಸ ಮಾಡಿಟ್ರೂ ಕೂಡ ಗಟ್ಟಿ ಆಗೋದಿಲ್ಲ, ಸಾಫ್ಟಾಗಿರುತ್ತೆ ತಿನ್ಬೇಕಾದ್ರೆ. ಬೇಸರ ಮಾಡ್ಕೊಂಡ್ಬಿಟ್ಟು ಎಲೆನ ಸ್ವಲ್ಪ ದಪ್ಪದಾಗಿ ಲಟ್ಟಿಸಿದ್ರೆ ಏನಾಗುತ್ತೆ, ಕರ್ಜಿಕಾಯಿ ಫ್ರೆಶ್ ಆಗಿ ಮಾಡಿಟ್ಟಿದ್ದ ದಿವಸ ಸಾಫ್ಟಾಗಿರುತ್ತೆ. ಆದರೆ ನೆಕ್ಸ್ಟ್ ಡೇ ತುಂಬಾ ಗಟ್ಟಿ ಇಟ್ಬಿಟ್ಟು ತಿನ್ಬೇಕಾದ್ರೂ ತೊಂದರೆ ಆಗ್ಬೋದು. ಒಂದು ಪ್ಲೇಟಲ್ಲಿ ಎಲ್ಲ ಎಲೆಗಳನ್ನ ಬಿಡಿಬಿಡಿಯಾಗಿ ಜೋಡಿಸಿಟ್ಕೊಳ್ತಾ ಇದ್ದೀನಿ. ಒಂದೊಂದಾಗಿ ಲಟ್ಟಿಸ್ಲಿಕ್ಕೆ ಬೇಸರ ಆದರೆ ಜಾಸ್ತಿ ಹಿಟ್ಟನ್ನು ಒಂದೇ ಸಲಕ್ಕೆ ತೊಗೊಂಡ್ಬಿಟ್ಟು ತೆಳುವಾಗಿ ಲಟ್ಟಿಸಿ ಒಂದು ಗುಂಡಕ್ಕಿರೋ ಬಟ್ಲು ಅಥವಾ ಟಿಫನಲ್ಲೂ ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಂಡ್ರೆ ಒಂದೇ ಸಲಕ್ಕೆ ಆರಿಂದ ಏಳು ಎಲೆಗಳನ್ನ ರೆಡಿ ಮಾಡ್ಕೊಳ್ಬೋದು. ಒಂದೇ ಸಲಕ್ಕೆ ಹದಿನೈದು ಎಲೆಗಳನ್ನ ಲಟ್ಟಿಸಿಟ್ಕೊಂಡಿದ್ದೆ. ಈ ರೀತಿ ಕರ್ಜಿಕಾಯಿ ಮೋಲ್ಡನ್ನು ತೊಗೊಂಡಿದ್ದೀನಿ. ಮೋಲ್ಡನ್ನು ಸ್ವಲ್ಪ ಪೋರ್ಷನ್ ಫೋಲ್ಡ್ ಮಾಡ್ಕೊಳ್ಬೇಕು, ಕಂಪ್ಲೀಟಾಗಿ ಓಪನ್ ಆಗಿ ಇಟ್ಕೊಳ್ಬಾರ್ದು, ಯಾಕಂದರೆ ಫಿಲ್ಲಿಂಗ್ ಮಾಡಬೇಕಾದ್ರೆ ಕಷ್ಟ ಆಗುತ್ತೆ. ಎಲೆಯನ್ನು ಕರ್ಜಿಕಾಯಿ ಮೋಲ್ಡ್ ಮೇಲೆ ಹಾಕಿಬಿಟ್ಟು ಒಂದು ಸ್ಪೂನಷ್ಟು ಈ ಸೋಗೆ ಅಥವಾ ಕರ್ಜಿಕಾಯಿ ಫಿಲ್ಲಿಂಗನ್ನು ಹಾಕ್ತಾ ಇದ್ದೀನಿ. ಜಾಸ್ತಿ ಬೇಕಿದ್ರೆ ಹಾಕೊಳ್ಬೋದು, ಆದರೆ ಒಂದು ಸ್ಪೂನಷ್ಟು ಸಾಕಾಗುತ್ತೆ. ಸುತ್ತಲೂ ಈ ಹಾಲು ಮತ್ತು ಹಿಟ್ಟಿನ ಸ್ಲರಿನ ಹಚ್ತಾ ಇದ್ದೀನಿ. ಬೇಕಿದ್ರೆ ಹಾಫ್ ಪೋರ್ಷನಲ್ಲಿ ಮಾತ್ರ ಹಚ್ಕೊಳ್ಬೋದು. ಹಾಗೆ ಈ ಹಾಫ್ ಪೋರ್ಷನನ್ನು ಚೆನ್ನಾಗಿ ಸೋಗಿ ಹೊರಗಡೆ ಬರದೇ ಇರೋ ಹಾಗೆ ಫೋಲ್ಡ್ ಮಾಡಬೇಕು. ಆನಂತರ ಎಡ್ಜಸ್ಸನ್ನು ಚೆನ್ನಾಗಿ ಸೀಲ್ ಮಾಡಿಬಿಟ್ಟು ಈ ಮೋಲ್ಡನ್ನು ಹಾಫ್ ಪೋರ್ಷನಲ್ಲಿ ಪ್ರೆಸ್ ಮಾಡಿ ಸುತ್ತಲೂ ಇರೋ ಹಿಟ್ಟನ್ನು ತೆಗಿಬೇಕು ಕೈಯಿಂದನೇ. ಇದನ್ನು ಜಾಸ್ತಿ ಪ್ರೆಸ್ ಮಾಡಬಾರ್ದು ಮೋಲ್ಡನ್ನು, ಯಾಕಂದರೆ ಪೂರ್ತಿ ಕಟ್ಟಾಗಿಬಿಡುತ್ತೆ ಎಡ್ಜಸ್ ಎಲ್ಲ. ಅದಕ್ಕೆ ಲೈಟಾಗಿ ಪ್ರೆಸ್ ಮಾಡಿಬಿಟ್ಟು ಈ ಕರ್ಜಿಕಾಯಿನ ಮೋಲ್ಡಿಂದ ಚೆನ್ನಾಗಿ ಡಿಮೋಲ್ಡ್ ಮಾಡ್ಕೊಳ್ಬೇಕು. ಬೇಗನೆ ಈಸಿಯಾಗಿ ಬಂದುಬಿಡುತ್ತೆ. ಇನ್ನು ಸ್ಪೂನ್ ಮತ್ತು ಅದರ ಎಡ್ಜಿಗೆ ಒಂದು ಕಟರ್ ಸಿಗುತ್ತೆ, ಆ ರೀತಿ ಇದ್ರೂ ಕೂಡ ಡೈರೆಕ್ಟಾಗಿ ಸೋಗಿನ ತುಂಬ್ಕೊಂಡ್ಬಿಟ್ಟು ಎಡ್ಜಸ್ಸನ್ನು ಕಟ್ ಮಾಡ್ಕೊಳ್ಬೋದು. ಎಡ್ಜಸ್ಸನ್ನು ಚೆನ್ನಾಗಿ ಸೀಲ್ ಮಾಡ್ಕೊಂಡಿದ್ರೆ ಕರ್ಜಿಕಾಯಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾದ್ರೆ ಸ್ವಲ್ಪನೂ ಕೂಡ ಒಡೆಯೋದಿಲ್ಲ. ಲಟ್ಸಿರ್ತಕ್ಕಂಥ ಪ್ರತಿಯೊಂದು ಎಲೆಗೂ ಸೋಗಿನ ಫಿಲ್ ಮಾಡ್ಕೊಂಡ್ಬಿಟ್ಟು ಕರ್ಜಿಕಾಯಿ ರೆಡಿ ಮಾಡ್ಕೊಳ್ಳೋವರೆಗೂ ಮಾಡಿಟ್ಟಿರ್ತಕ್ಕಂಥ ಕರ್ಜಿಕಾಯಿ ಒಣಗೋಗ್ಬಿಡ್ಬೋದು. ಅದಕ್ಕೆ ಒಂದು ಕ್ಲೀನಾಗಿರ್ತಕ್ಕಂಥ ಬಟ್ಟೆನ ಸ್ವಲ್ಪ ಹಸಿ ಮಾಡಿಬಿಟ್ಟು ಮೇಲ್ಗಡೆ ಮುಚ್ಚೋದ್ರಿಂದ ಕರ್ಜಿಕಾಯಿ ಒಣಗೋದಿಲ್ಲ. ಇದೇ ರೀತಿ ಎಲ್ಲ ಕರ್ಜಿಕಾಯಿನ ರೆಡಿ ಮಾಡ್ಕೊಳ್ಬೇಕು. ಎಡ್ಜಸ್ಸಲ್ಲಿ ಈ ರೀತಿ ಎಕ್ಸ್ಟ್ರಾ ಹಿಟ್ಟು ಬಂದಿರುತ್ತಲ್ಲ, ಪ್ರತಿ ಸಲ ಕರ್ಜಿಕಾಯಿ ಮಾಡಬೇಕಾದ್ರೂ ಅದು ಅದರ ಮಾಯ್ಶ್ಚರ್ ಎಲ್ಲ ಕಳ್ಕೊಂಡ್ಬಿಟ್ಟು ಡ್ರೈ ಆಗಿರುತ್ತೆ ಸ್ವಲ್ಪ. ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಲನ್ನು ಹಾಕ್ಬಿಟ್ಟು ಚೆನ್ನಾಗಿ ಹಿಟ್ಟನ್ನು ಸಾಫ್ಟಾಗಿ ನಾದ್ಕೊಳ್ಬೇಕಾಗತ್ತೆ. ಹಿಟ್ಟಿಗೆ ನೀರನ್ನು ಹಾಕ್ಬಿಟ್ಟು ಕಲಸೋದ್ರಿಂದ ಕರ್ಜಿಕಾಯಿ ಅಷ್ಟೊಂದು ಟೇಸ್ಟಾಗಿ ಸಾಫ್ಟಾಗಿ ಬರೋದಿಲ್ಲ. ಅದಕ್ಕೆ ಹಾಲನ್ನು ಹಾಕ್ಬಿಟ್ಟು ಕರ್ಜಿಕಾಯಿ ಹಿಟ್ಟನ್ನು ಕಲಸ್ಬಿಟ್ಟು ನೋಡಿ, ತುಂಬಾ ಸಾಫ್ಟಾಗಿ ಹಾಗೆ ಟೇಸ್ಟಾಗಿ ಬರುತ್ತೆ. ಇಲ್ಲಿ ನಾನು ಒಂದೇ ಸಲಕ್ಕೆ ಹದಿನೈದು ಕರ್ಜಿಕಾಯಿನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಎರಡು ಬ್ಯಾಚಸಲ್ಲಿ ಫ್ರೈ ಮಾಡ್ಕೊಳ್ತೀನಿ ನಾನು. ಇವಾಗ ಒಂದು ಪಾತ್ರೆಗೆ ಕರ್ಜಿಕಾಯಿ ಫ್ರೈ ಮಾಡುವಷ್ಟು ಎಣ್ಣೆನ ಹಾಕ್ಬಿಟ್ಟು ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ರೆಡಿ ಮಾಡಿಟ್ಟಿರ್ತಕ್ಕಂಥ ಕರ್ಜಿಕಾಯಿನ ಹಾಕ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಬೇಕು ಅದನ್ನು. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಹಾಗಂತ ಜಾಸ್ತಿ ಓವರ್ ಹೀಟ್ ಆಗಿರ್ತಕ್ಕಂಥ ಎಣ್ಣೆಯಲ್ಲಿ ಕರ್ಜಿಕಾಯಿನ ಹಾಕ್ಬಿಟ್ಟು ಫ್ರೈ ಮಾಡೋದ್ರಿಂದ ಬಣ್ಣ ಬೇಗನೆ ಚೇಂಜ್ ಆಗಿಬಿಡುತ್ತೆ. ಹಾಗೆ ಒಳಗಡೆ ಚೆನ್ನಾಗಿ ಫ್ರೈ ಆಗಿರೋದಿಲ್ಲ, ಸ್ವಲ್ಪ ಹಸಿ ಹಾಗೆ ಉಳಿದ್ಬಿಡುತ್ತೆ. ನಿಧಾನವಾಗಿ ಎಣ್ಣೆಯಲ್ಲಿ ಒಂದೊಂದೇ ಕರ್ಜಿಕಾಯಿನ ಹಾಕ್ಬಿಟ್ಟು ಒಂದು ಬದಿ ಫ್ರೈ ಆದ ನಂತರ ಇನ್ನೊಂದು ಬದಿಗೆ ತಿರುವು ಹಾಕಿ ಸ್ವಲ್ಪ ಕ್ರಿಸ್ಪಿ ಬೇಕು ಅಂದರೆ ಡಾರ್ಕ್ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಇಲ್ಲ ಸ್ವಲ್ಪ ಸಾಫ್ಟಾಗಿ ಬೇಕು ಅಂದರೆ ಲೈಟ್ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಿದರೆ ಸಾಕಾಗತ್ತೆ. ನಾನಿಲ್ಲಿ ಒಂದು ಪೋರ್ಷನ್ ಡಾರ್ಕ್ ಕಂದು ಬಣ್ಣ ಹಾಗೆ ಇನ್ನೊಂದು ಪೋರ್ಷನ್ ಲೈಟ್ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಎಲ್ಲ ಕರ್ಜಿಕಾಯಿನ ಫ್ರೈ ಮಾಡ್ಕೊಂಡ್ಬಿಟ್ಟು ರೆಡಿ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಸುಮಾರು ನೂರು ಗ್ರಾಮ್ನಷ್ಟು ಅಳತೆ ಇರೋ ಕಪ್ಪನ್ನು ಬಳಸಿದ್ದೀನಿ. ಇಲ್ಲಿ ನಾನು ರೆಡಿ ಮಾಡಿಟ್ಟಿರ್ತಕ್ಕಂಥ ಸೋಗಿ ಅಳತೆಯಲ್ಲಿ ಸುಮಾರು ನಲವತ್ತರಿಂದ ನಲವತ್ತೈದು ಕರ್ಜಿಕಾಯಿನ ಮಾಡ್ಕೊಂಡಿದ್ದೀನಿ. ಈ ರೀತಿ ನಾನು ಹೇಳಿರೋ ಎಲ್ಲ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಫಾಲೋ ಮಾಡಿದ್ದೆ ಆದರೆ ಯಾರ ಹೆಲ್ಪ್ನೂ ಕೂಡ ತೊಗೊಳ್ದೇನೆ ಒಬ್ಬರೇ ಇದ್ದರೂ ಕೂಡ ಸ್ವಲ್ಪನೂ ಕೂಡ ಬೇಜಾರಾಗದೆ ಸುಮಾರು ಕರ್ಜಿಕಾಯಿನ ಅತಿ ಸುಲಭವಾಗಿ ಬೇಗನೆ ಮಾಡ್ಕೊಳ್ಬೋದು. ಸ್ವಲ್ಪ ಪ್ರೊಸೀಜರ್ ಲೆಂದಿ ಇರ್ಬೋದು, ಆದರೆ ಮಾಡಿದ ನಂತರ ತಿನ್ನಲಿಕ್ಕೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಪದಾರ್ಥಗಳನ್ನು ಕರೆಕ್ಟಾಗಿ ಮೆಜರ್ ಮಾಡಿ ಹಾಕಿದರೆ ಫಸ್ಟ್ ಟೈಮ್ ಮಾಡಿದರೂ ಕೂಡ ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ ರುಚಿಯಲ್ಲಿ, ಎಲ್ಲೂ ರುಚಿಯಲ್ಲಿ ವ್ಯತ್ಯಾಸ ಆಗೋದಿಲ್ಲ. ಕರ್ಜಿಕಾಯಿ ಸೂಗಿ ಅಥವಾ ಕರ್ಜಿಕಾಯಿ ಫಿಲ್ಲಿಂಗ್ ಏನು ರೆಡಿ ಮಾಡ್ಕೊಂಡಿದ್ನಲ್ಲ ಅದು ಮತ್ತು ನಾದಿರ್ತಕ್ಕಂಥ ಹಿಟ್ಟು ಕೂಡ ಕಂಪ್ಲೀಟಾಗಿ ಖಾಲಿಯಾಗಿದೆ, ಸ್ವಲ್ಪನೂ ಕೂಡ ಎಕ್ಸ್ಟ್ರಾ ಉಳಿದಿಲ್ಲ. ಒಂದೇ ಸಲಕ್ಕೆ ಕರ್ಜಿಕಾಯಿ ಫಿಲ್ಲಿಂಗನ್ನು ಖಾಲಿ ಮಾಡಬಾರ್ದು ಅಂತ ಒಂದು ಸ್ಪೂನಷ್ಟು ಎತ್ತಿಟ್ಟಿದ್ದೆ. ಒಂದು ಕರ್ಜಿಕಾಯಿನ ಮುರಿದ್ಬಿಟ್ಟು ತೋರಿಸ್ತಾ ಇದ್ದೀನಿ, ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇರ್ಬೋದು.
ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್, ಶೇರ್, ಕಾಮೆಂಟ್ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.